ಕೆಲ ಮಂತ್ರಿಗಳಂತೂ ಡೆಡ್ಲಿ ವೇಸ್ಟ್, ಝೀರೋ, ಅವರ ಸಾಧನೆ ಶೂನ್ಯ ಅಂತ ಕಾಂಗ್ರೆಸ್ನ ಶಾಸಕ ಬಸವರಾಜ ಶಿವಗಂಗಾ ಅವರು ಬಹಳ ಅಸಮಾಧಾನದಿಂದ, ಕೋಪದಿಂದ ಈ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಒಂದು 8 ರಿಂದ 10 ಜನ ಅಂತೂ ವೇಸ್ಟ್. ಸರ್ಕಾರದ ಸಚಿವ ಸಂಪುಟದಲ್ಲಿ ಅರ್ಧಕ್ಕರ್ಧ ಸಚಿವರು ವೇಸ್ಟ್. ಹಾಗಾದ್ರೆ ಓಕೆ, ಇದೀಗ ಮುಂದುವರೆದಂತೆ ಅವ್ರು ಹೇಳೋದು 8 ರಿಂದ 10 ಜನ ಸಂಪುಟದಲ್ಲಿ ಅವ್ರನ್ನ ಕೈ ಬಿಡಬೇಕು, ಹೊಸಬ್ರಿಗೆ ಅವಕಾಶ ಕೊಡ್ತಾ ಹೋಗ್ಬೇಕು. ಯಾಕಂದ್ರೆ ಇಲ್ಲಿ ತನಕ ಬರೀ ಅವ್ರವ್ರು ವ್ಯವಹಾರವನ್ನ ನೋಡ್ಕೊಂಡು ಅವ್ರ ಮೂಗಿನ ನೇರಕ್ಕೆ ಖಾತೆಯನ್ನ ಬಳಸ್ಕೊಳ್ತಾ ಇದ್ದಾರೆ ಅನ್ನುವ ಆರೋಪ ಮಾಡಿದ್ದಾರೆ. ಹಾಗಾದ್ರೆ ಸಚಿವ ಸಂಪುಟದಲ್ಲಿ ಅರ್ಧಕ್ಕರ್ಧ ಜನ ಸಚಿವರುಗಳು ವೇಸ್ಟ್, ಪ್ರಯೋಜನನೇ ಇಲ್ವಾ? ಅವರು ಅವರ ವ್ಯವಹಾರ ಮಾತ್ರ ನೋಡ್ಕೊಂಡು ಖಾತೆಯನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಇಂತಹ ಮತ್ತೊಂದು ಸ್ಫೋಟಕ ಸುದ್ದಿಯನ್ನ ಶಾಸಕ ಬಸವರಾಜ ಶಿವಗಂಗಾ ಅವರು ಬಿಚ್ಚಿಟ್ಟಿದ್ದಾರೆ.
ಸುಮಾರು ಒಂದು 8-10 ಜನ ಅಂತೂ ಮಿನಿಮಮ್ ಇದ್ದಾರೆ. ಮಿನಿಮಮ್ 8-10 ಜನ ಇದ್ದಾರೆ, 100ಕ್ಕೆ 100 ಇದ್ದಾರೆ.
ಆ ಎಂಟತ್ತು ಜನ ಬಿಡಬೇಕು, ಎಂಟತ್ತು ಜನ ಬಿಡ್ಬೇಕಂತೀರಿ.
ಚೇಂಜ್ ಮಾಡಲಿ, ಹೊಸಬ್ರಿಗೆ ಅವಕಾಶ ಕೊಡಲಿ, ಸೀನಿಯರ್ಸಿಗೂ ಕೊಡಲಿ. ಹಳಬ್ರು 5 ಸರಿ 6 ಸರಿ ಗೆದ್ದಿರೋರು ಭಾಳ ಜನ ಇದ್ದಾರೆ ಪಾಪ, ಅವ್ರಿಗೆ ಅನ್ಯಾಯ ಮಾಡ್ದಂಗೆ. ಕೆಲವ್ರು 3 ಸರಿ 4 ಸರಿನೂ ಗೆದ್ದಿಲ್ಲ, ಸೋತು ಗೆದ್ದು ಸೋತು ಗೆದ್ದರಿಗೆಲ್ಲ ಕೊಟ್ಟರು. ಕಂಟಿನ್ಯೂ ಗೆದ್ದಿರೋಂಥ ಶಾಸಕರಿದ್ದಾರೆ, ಅಂಥವ್ರಿಗೆ ಅವಕಾಶ ಕೊಡಬೇಕು, ಪಕ್ಷಕ್ಕೆ ಅವಾಗ ಗೌರವ ಕೊಟ್ಟಂಗೆ ಆಗ್ತದೆ. ಸುಮಾರು ಒಂದು 8-10 ಜನ ಅಂತೂ ಮಿನಿಮಮ್ ಇದ್ದಾರೆ, ಮಿನಿಮಮ್ 8-10 ಜನ ಇದ್ದಾರೆ, 100ಕ್ಕೆ 100 ಇದ್ದಾರೆ.
ಆ ಎಂಟತ್ತು ಜನ ಬಿಡಬೇಕು, ಎಂಟತ್ತು ಜನ ಬಿಡ್ಬೇಕಂತೀರಿ.
ಚೇಂಜ್ ಮಾಡಲಿ, ಹೊಸಬ್ರಿಗೆ ಅವಕಾಶ ಕೊಡಲಿ, ಸೀನಿಯರ್ಸಿಗೂ ಕೊಡಲಿ. ಹಳಬ್ರು 5 ಸರಿ 6 ಸರಿ ಗೆದ್ದಿರೋರು ಭಾಳ ಜನ ಇದ್ದಾರೆ ಪಾಪ, ಅವ್ರಿಗೆ ಅನ್ಯಾಯ ಮಾಡ್ದಂಗೆ. ಕೆಲವ್ರು 3 ಸರಿ 4 ಸರಿನೂ ಗೆದ್ದಿಲ್ಲ, ಸೋತು ಗೆದ್ದು ಸೋತು ಗೆದ್ದರಿಗೆಲ್ಲ ಕೊಟ್ಟರು. ಕಂಟಿನ್ಯೂ ಗೆದ್ದಿರೋಂಥ ಶಾಸಕರಿದ್ದಾರೆ, ಅಂಥವ್ರಿಗೆ ಅವಕಾಶ ಕೊಡಬೇಕು, ಪಕ್ಷಕ್ಕೆ ಅವಾಗ ಗೌರವ ಕೊಟ್ಟಂಗೆ ಆಗ್ತದೆ. ಸುಮಾರು ಒಂದು 8-10 ಜನ ಅಂತೂ ಮಿನಿಮಮ್ ಇದ್ದಾರೆ, ಮಿನಿಮಮ್ 8-10 ಜನ ಇದ್ದಾರೆ, 100ಕ್ಕೆ 100 ಇದ್ದಾರೆ.
ಆ ಎಂಟತ್ತು ಜನ ಬಿಡಬೇಕು, ಎಂಟತ್ತು ಜನ ಬಿಡ್ಬೇಕಂತೀರಿ.
ಚೇಂಜ್ ಮಾಡಲಿ, ಹೊಸಬ್ರಿಗೆ ಅವಕಾಶ ಕೊಡಲಿ, ಸೀನಿಯರ್ಸಿಗೂ ಕೊಡಲಿ. ಹಳಬ್ರು 5 ಸರಿ 6 ಸರಿ ಗೆದ್ದಿರೋರು ಭಾಳ ಜನ ಇದ್ದಾರೆ ಪಾಪ, ಅವ್ರಿಗೆ ಅನ್ಯಾಯ ಮಾಡ್ದಂಗೆ. ಕೆಲವ್ರು 3 ಸರಿ 4 ಸರಿನೂ ಗೆದ್ದಿಲ್ಲ, ಸೋತು ಗೆದ್ದು ಸೋತು ಗೆದ್ದರಿಗೆಲ್ಲ ಕೊಟ್ಟರು. ಕಂಟಿನ್ಯೂ ಗೆದ್ದಿರೋಂಥ ಶಾಸಕರಿದ್ದಾರೆ, ಅಂಥವ್ರಿಗೆ ಅವಕಾಶ ಕೊಡಬೇಕು, ಪಕ್ಷಕ್ಕೆ ಅವಾಗ ಗೌರವ ಕೊಟ್ಟಂಗೆ ಆಗ್ತದೆ. ಸುಮಾರು ಒಂದು.